ಚಿದಾನಂದ ಅವರ ಸಾಧನೆ ಅನೇಕ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗಲಿದೆ ಎಂದು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ 120ನೇ ರ್ಯಾಂಕ್ ಪಡೆದ ಎಚ್ ಎಸ್ ಚಿದಾನಂದ ಅವರಿಗೆ ಎಚ್ಡಿಕೋಟೆ ಸರಗೂರು ತಾಲೂಕು ನಾಯಕ ಸಮಾಜದ ವತಿಯಿಂದ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭಾರತೀಯ ಲೋಕಸೇವಾ ಆಯೋಗ ಪರೀಕ್ಷೆಯಲ್ಲಿ 120ನೇ ರ್ಯಾಂಕ್ ಪಡೆದಿರುವುದು ನಿಮ್ಮ ಸಾಧನೆಯಿಂದ ತಾಲೂಕಿಗೆ ಮತ್ತು ನಾಯಕ ಸಮುದಾಯಕ್ಕೆ ದೊಡ್ಡ ಕೀರ್ತಿ ಸಿಕ್ಕಿದೆ ಎಂದರು.
ಕೇಂದ್ರ ಲೋಕಸೇವಾ ಪರೀಕ್ಷೆಯಲ್ಲಿ 120ನೇ ರ್ಯಾಂಕ್ ಗಳಿಸಿ ಉತ್ತೀರ್ಣರಾಗಿ ಬರುವಾಗ ನಮ್ಮ ತಾಲೂಕಿಗೆ ಒಳ್ಳೆ ಕೀರ್ತಿ ಪತಾಕೆನ ಹಾಸ್ಕೊಂಡು ಕೋಟೆ ಮೈನಲ್ಲಿ ಅವರಿಗೆ ನಾವು ಎರಡು ತಾಲೂಕಿನ ಜನತೆ ಪರವಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿದ್ರು. ಸಭೆ ಮಾಡಿದಾಗ ನಾವು ಏನು ಜಾಸ್ತಿ ಜನ ಸೇರಿಸಿರಲಿಲ್ಲ. ಆವಾಗ ಅವ್ರು ಹೇಳಿದ್ರು ತುಂಬ ಮನಸ್ಸಿಂದ, ಇಲ್ಲ ಕಣ, ಮಾಡೋದು ಒಳ್ಳೆಯದು, ನಮ್ಮ ಸರ್ವೆ ರಂಗಣ್ಣ ಯಾವಾಗಲೂ ಎಲ್ಲ ಓದಬೇಕು, ಓದಿಸಿ, ಓದಿ ಜಮೀನಿದೆ ಅಂತ ಹೇಳ್ತಿರು ಅಂತ ಮೊಮ್ಮಗನಿಗೆ ಒಂದು ಮಾಡ್ಬೇಕಣ್ಣ ಅಂತೇಳಿ ಈ ಇದನ್ನು ನಿಗದಿ ಮಾಡೋದು. ಈ ಕಾರ್ಯಕ್ರಮಕ್ಕೆ.
ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ 120ನೇ ರ್ಯಾಂಕ್ ಪಡೆದ ಎಚ್ ಎಸ್ ಚಿದಾನಂದ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ತಮ್ಮ ಬಾಲ್ಯ ಜೀವನವನ್ನು ಮೆಲುಕು ಹಾಕುವುದರ ಮೂಲಕ ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ಬರೆಯುವುದಕ್ಕೆ ಬಹಳಷ್ಟು ಶ್ರಮವನ್ನ ಪಟ್ಟಿದ್ದೇನೆ. ವಿದ್ಯಾಭ್ಯಾಸದಲ್ಲಿ ಶ್ರಮಪಟ್ಟರೆ ಮುಂದಿನ ದಿನಗಳಲ್ಲಿ ನಮಗೆ ಉತ್ತಮ ಭವಿಷ್ಯ ಸಿಗಲಿದೆ ಎಂದರು. ಇದೇ ಸಂದರ್ಭ ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ 120ನೇ ರ್ಯಾಂಕ್ ಪಡೆದ ಎಚ್ ಎಸ್ ಚಿದಾನಂದ ಹಾಗೂ ಅವರ ತಂದೆ ವೆಂಕಟಸುಬ್ಬನಾಯಕ, ತಾಯಿ ಮಂಜುಳಾ ಇವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ತಾಲೂಕು ನಾಯಕ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಅನ್ಕೊಂಡೆ. ಹೇಳಿದೆ ಮನೇಲಿ, ಡೆಲ್ಲಿ ಗಂಟ ಯಾಕೆ ಹೋಯ್ತೀಯ, ಇಲ್ಲೇ ಓದು, ಬೆಂಗಳೂರಲ್ಲೇ ಇಲ್ವಾ MSc ಅಂತ ಎಲ್ಲ ಹೇಳಿದ್ರು. ನಾನು ಇಲ್ಲಿ ನೋಡೋಣ ಅಂದ್ಬಿಟ್ಟು ನಮ್ಮ ಫ್ರೆಂಡು ಕೂಡ ಅದು ಸೆಲೆಕ್ಟ್ ಆಗಿತ್ತು, ಒಂದು ಬೇರೆ ಕೋರ್ಸ್ ಅಗ್ರಿಕಲ್ಚರಲ್ ಪೆಥಾಲಜಿ ಅಂತ, ಅಂದರೆ ಎಂಟಮಾಲಜಿಯಲ್ಲಿ ಸೆಲೆಕ್ಟ್ ಆಗಿತ್ತು. ಅಂದರೆ ಈ ಗಿಡಗಳಿಗೆ ಏನು ಕೀಟಗಳೆಲ್ಲ ಬರುತ್ತಲ್ಲ ಅದ್ರ ಬಗ್ಗೆ. ನಾವಿಬ್ಬರು ಹೋಗೋಣ ಏನಾಗಲ್ಲ ಅಂದ್ಬಿಟ್ಟು ನಾವಿಬ್ಬರು ಮನಸ್ಸು ಮಾಡಿ, ಅವನು ಬಿಜಾಪುರ, ಅವನು ಮಂಜುನಾಥ್ ಶಿವಪ್ಪ ನಿಡೋಣಿ ಅಂತ, ಇನ್ನು ನನ್ನ ಕ್ಲೋಸ್ ಫ್ರೆಂಡು. ಇಬ್ಬರು ಹೋದ್ವಿ ಡೆಲ್ಲಿಗೆ. 2018ರಲ್ಲಿ ನಾನು ಡಿಗ್ರಿ ಇಲ್ಲಿ ಮುಗಿಸಿ ಡೆಲ್ಲಿಗೆ ಹೋದ್ವಿ. ಅಲ್ಲಿ ಜಾಯ್ನ್ ಆದ್ವಿ. ಅಲ್ಲಿ ಹೆಂಗಿತ್ತು ಅಂದರೆ, ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಎಲ್ಲರೂ ದೊಡ್ಡ ದೊಡ್ಡ ಅಂದರೆ ಹುಡುಗರೆಲ್ಲ ಯುಪಿಎಸ್ಸಿ ಎಕ್ಸಾಮ್ಸ್ಗೆ ಭಾಳ ತಯಾರಾಗ್ತಿದ್ರು. ತಯಾರಾಗಿ ಮೇನ್ಸ್ಗಳ ಎಕ್ಸಾಮ್ ಬರೆಯೋರು, ಪ್ರಿಲಿಮ್ಸ್ ಬರೆಯೋರು. ಅವ್ರನ್ನೆಲ್ಲ ನೋಡಿ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಜೊತೆಗೆ ಟೀಗ್ ಬರ್ತಾರೆ, ಇವರು ಮಾಡ್ತಾ ಇದಾರಲ್ಲ, ನಾವು ಒಂದು ಮಾಡ್ಬೋದಲ್ಲ, ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ನಾವು MSc ಮುಗಿದ ಮೇಲೆ PhD ಮಾಡೋದು ಬೇಡ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮತ್ತೆ ಅವನು ಒಂದು ನಿರ್ಧಾರ ಮಾಡಿದ್ವಿ. ಅಲ್ಲಿ ನಿಮಗೆ DK Ravi ಅಂತ ಗೊತ್ತಿರುತ್ತೆ, IAS officer, ತುಂಬ ಹೆಸರಾಂತ IAS officer. ಅವ್ರದ್ದು ಅಲ್ಲೇ ಕೂಡ MSc ಮುಗಿದಿತ್ತು IRI ಅಲ್ಲಿ. ನಮಗೊಂದು ಸ್ಫೂರ್ತಿ, ಇವರೆಲ್ಲ ಮಾಡಿದಾರಲ್ಲ, ನಾವು ಒಂದು ಮಾಡ್ಬೋದು ಅಂದ್ಬಿಟ್ಟು MSc 2020ರಲ್ಲಿ ಮುಗೀತು ನಂದು. ಮುಗಿದ ತಕ್ಷಣ ಡೆಲ್ಲಿಯಲ್ಲಿ ಸ್ವಲ್ಪ ದಿನ ಓದೋಣ. ಅವ್ನು ಡೆಲ್ಲಿಯಲ್ಲೇ ನಾನು ಫ್ರೆಂಡ್ ಎಲ್ಲ ಅಲ್ಲೇ ಪಟೇಲ್ ನಗರ್ ಅಂತ ಅಲ್ಲೇ ಒಂದು ರೂಮ್ ಮಾಡಿ ಒಂದು ಸ್ಟಡಿ ಸೆಂಟರ್ ಮಾಡಿ ಊಟಕ್ಕೆ, ಡೆಲ್ಲಿ ಅಂದರೆ ನಿಮ್ಗೆ ಗೊತ್ತು, ಊಟಕ್ಕೆ ತುಂಬ ಸಮಸ್ಯೆ, ಮತ್ತು ಅಲ್ಲಿ ವಾಯು ಮಾಲಿನ್ಯತೆ. ಇನ್ನೊಂದು 2 ತಿಂಗಳಾದ್ಮೇಲೆ ಇರುತ್ತೆ, ಅದಕ್ಕೆ ಸೇರ್ಕೊಂಡ್ಬಿಟ್ಟು ಒಂದು ಏನೋ ದೇವರ ಅನುಗ್ರಹ ಅಂತಾರಲ್ಲ ಸಿಕ್ತು. ಆ ಟೈಮ್ನ ನಾನು ಡೆಲ್ಲಿಯಲ್ಲೇ ಇದ್ಕೊಂಡು ಆ ಮೇನ್ಸ್ಗೆ ಏನು ಪ್ರಿಪ್ರೇಷನ್, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ಗೆ ಏನು ಬೇಕೋ ಅದೆಲ್ಲ ಅಲ್ಲೇ ಓದಿದೆ. ಅದಾದಮೇಲೆ Food Corporation of India training join ಆದೆ. ಮೇನ್ಸ್ ಎಕ್ಸಾಮು ಹೈದರಾಬಾದಲ್ಲಿ ಇತ್ತು ನಂದು, ಅದು ಬೆಂಗಳೂರು ಸೆಂಟ್ರಲ್ ಇರಲ್ಲ, ಹೈದರಾಬಾದಲ್ಲಿ ಇತ್ತು. ಅದು ಬರೆದ್ಬಿಟ್ಟು ಪುನಃ ನಾನು ಇದಕ್ಕೆ ಟ್ರೈನಿಂಗ್ ಜಾಯ್ನ್ ಆಗಿ ನನಗೆ ಮೈಸೂರಲ್ಲಿ 3 ತಿಂಗಳು ಟ್ರೈನಿಂಗ್ ಕೊಟ್ಟಿದ್ರು. ಇಲ್ಲಿ ಮೇಟಗಳ್ಳಿ ಸೂರ್ಯ ಬೇಕರಿ ಹತ್ರ ಒಂದು BMC ನಗರಲ್ಲಿ FCI office ಇದೆ, ಅಲ್ಲಿ ಟ್ರೈನಿಂಗ್ ಮಾಡ್ತಿದ್ದೆ. ಜೊತೆಗೆ ಇದು ಇಂಟರ್ವ್ಯೂ ಇರೋದ್ರಿಂದ ಅಲ್ಲಿ ಎಷ್ಟೆಷ್ಟಾಗುತ್ತೆ ಟೈಮ್ ಮಾಡ್ಕೊಂಡು ಅಲ್ಲೇ ಒಂದು ರೂಮ್ ಮಾಡ್ಕೊಂಡು ಮೇಟ್ಗಳ್ಳಿ ಸೂರ್ಯ ಬೇಕರಿ ಹತ್ರ ಒಂದು 3 ತಿಂಗಳು ಅಲ್ಲಿ ಇದ್ಕೊಂಡು ಅಲ್ಲೇ ಒಂದು ಲೈವ್ ಸ್ಟಡಿ ಸೆಂಟರ್ ಅಂತ ಕರೀತಾರೆ, ಅಲ್ಲೇ ಒಂದು ಜಾಯ್ನ್ ಆಗಿ ಇಂಟರ್ವ್ಯೂಗೆ ಏನು ಮಾಕ್ಗಳು ಏನು ಕೊಡಬೇಕು ಅವೆಲ್ಲ ಅಲ್ಲೇ ಇದು ಮಾಡಿದೆ. ಆಮೇಲೆ ಇಂಟರ್ವ್ಯೂ ಆದಮೇಲೆ ನಾನು ಟ್ರೈನಿಂಗಲ್ಲಿದ್ದೆ, ಅವಾಗ ರಿಸಲ್ಟ್ ಬಂತು. ಒಂದು ತುಂಬ ಖುಷಿ ಆಯಿತು, ಇಷ್ಟು ಎಫರ್ಟ್ ಹಾಕಿದ್ದಕ್ಕೆ ಸಿಕ್ತಲ್ಲ ಒಂದು ಇದು ಅಂತ. ಇದು ನನ್ನ UPSC ಇದು ಜರ್ನಿ. ಈಗ ಇದು UPSC exam ಕೇಂದ್ರ ಲೋಕಸೇವಾ ಆಯೋಗ ಏನಂತಾರೆ ಅಂದರೆ ಪ್ರತಿ ವರ್ಷನೂ ಕೂಡ ಅದು ನೋಟಿಫಿಕೇಶನ್ ಮಾಡ್ತಾರೆ. ಪ್ರತಿ ವರ್ಷ ನಿಮ್ಮದು ಈಗ ಈ ಜೂನ್ 16ಕ್ಕೆ ಪ್ರಿಲಿಮ್ಸ್ ಎಕ್ಸಾಮ್ಸ್ ಇದೆ. ಈ ಜೂನ್ 16ಕ್ಕೆ ಅಂದರೆ ಒಂದು 3 ಒಂದು 4 ತಿಂಗಳು ಮುಂಚೆನೇ ಒಂದು ನೋಟಿಫಿಕೇಶನ್ ಮಾಡ್ತಾರೆ, ಈ ವರ್ಷ ಇಷ್ಟು ವೇಕೆನ್ಸಿ ಇದ್ದಾವೆ, ಅಪ್ಲೈ ಮಾಡಿ ಅಂತ. ಆ ಟೈಮಲ್ಲಿ ಇಂಡಿಯನ್ ಫಾರೆಸ್ಟ್ ಸರ್ವಿಸು ಕೂಡ ಒಟ್ಟಿಗೆನೆ ಅದನ್ನು ನೋಟಿಫಿಕೇಶನ್ ಮಾಡ್ತಾರೆ. ಅದನ್ನ ನೋಡ್ಕೊಂಡು ನಾವು ಅಪ್ಲಿಕೇಶನನ್ನು ಹಾಕಬೇಕು. ಅಪ್ಲಿಕೇಶನ್ ಆದಮೇಲೆ ಈ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ಗೂ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಂತ IAS, IPS ಮತ್ತು ಇನ್ನೊಂದು 26 ಕ್ಯಾಡರ್ ಎಕ್ಸಾಮ್ಸ್ ಬರುತ್ತೆ ಸೆಂಟ್ರಲ್ ಸರ್ವಿಸಸ್. ಇವೆರಡಕ್ಕೂ ಸೇರಿ ಒಂದೇ ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ. 2 ಪೇಪರ್ ಇರುತ್ತೆ. ಬೆಳಗ್ಗೆ ಒಂದು ಪೇಪರು 200.